ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನೇಳನೇ ಕಂತಿನ ಅಪ್ಡೇಟ್ಗೆ ಸ್ವಾಗತ. ಅದೇ ರೀತಿ ಹದಿನೆಂಟನೇ ಕಂತಿನ ಹಣದ ಬಗ್ಗೆನೂ ಕೂಡ ಮಾಹಿತಿ ಬಂದಿರುವಂತದ್ದು. ಸೊ ಬಿಡುಗಡೆ ಯಾವಾಗ ಆಗ್ತಾ ಇದೆ, ನಿಮ್ಮ ಖಾತೆಗಳಿಗೆ ಯಾವಾಗ ಜಮಾ ಆಗ್ತಾ ಇದೆ, ಸೊ ಎಲ್ಲ ಕೂಡ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಗೃಹಲಕ್ಷ್ಮಿ ಹದಿನೇಳನೇ ಕಂತಿನ ಹಣ ಇದೀಗ ಕೊನೆಯ ಉಳಿದಂತಹ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಕೊನೆಯದಾಗಿ ಒಂದು ವಾರ ಆಯಿತು ಜಮಾ ಆಗಲಿಕ್ಕೆ ಪ್ರಾರಂಭವಾಗಿ. ಆಲ್ಮೋಸ್ಟ್ ಈಗ ಎಪ್ಪತ್ತರಿಂದ ಎಂಬತ್ತು ಲಕ್ಷ ಫಲಾನುಭವಿಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಉಳಿದ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಹಣ ಕೂಡ ಜಮಾ ಆಗ್ತಾ ಇದೆ. ಟೋಟಲಿ ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಸೊ ಹಾಗಾದ್ರೆ ಎಷ್ಟು ಜನರಿಗೆ ಇನ್ನೂ ಕೂಡ ಬರೋದಿದೆ, ಸೊ ಎಲ್ಲವೂ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರ್ತಕ್ಕಂತಹ ಎಲ್ಲ ಅಪ್ಡೇಟ್ಗಳು ನಿಮಗೆ ತಿಳಿಯುತ್ತೆ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹದಿನೇಳನೇ ಕಂತು ಈಗಾಗಲೇ ನಿಮಗೆ ಜಮಾ ಆಗಲಿಕ್ಕೆ ಆಲ್ರೆಡಿ ಪ್ರಾರಂಭವಾಗಿದೆ. ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಜಮಾ ಆಗಿಲ್ಲ, ಇನ್ನು ಬಿಡುಗಡೆ ಆಗಿಲ್ಲ ಅಂತ ಇದ್ರಿ. ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗಿದೆ, ಬಹಳಷ್ಟು ಜನರಿಗೆ ಜಮಾ ಆಗ್ತಾ ಇದೆ. ಬೇಕಾದ್ರೆ ಹಿಂದಿನ ವಿಡಿಯೋಸ್ಗಳ ಕಮೆಂಟ್ಸ್ಗಳನ್ನ ನೋಡ್ಕೊಂಡ್ರೆ ನಿಮಗೆ ಕನ್ಫರ್ಮ್ ಆಗತ್ತೆ, ಹಾ ಜಮಾ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ನಿಮಗೂ ಕೂಡ ಗೊತ್ತಾಗತ್ತೆ. ಒಬ್ಬರಿಬ್ಬರು ಕಮೆಂಟ್ ಮಾಡಿದ್ರೆ ಅದು ಬೇರೆಪ್ಪ. ಸಾಕಷ್ಟು ಜನ ಫಲಾನುಭವಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ನಾವು ಕೂಡ ನೋಡ್ತಾ ಇದ್ದೀವಿ, ಜಮಾ ಆಗ್ತಾ ಇದೆ. ಸರ್ಕಾರ ಕೂಡ ಇನ್ಫಾರ್ಮೇಶನ್ ಕೊಟ್ಟಿದೆ, ಗೃಹಲಕ್ಷ್ಮಿ ಹದಿನೇಳನೇ ಕಂತಿನ ಹಣ ಜಮಾ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸೂಚನೆ ಕೂಡ ಸಿಕ್ಕಿದೆ. ಈಗಾಗಲೇ ಸುಮಾರು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಫಲಾನುಭವಿಗಳಿಗಾದರೂ ಜಮಾ ಆಗಿದೆ. ಅಷ್ಟರಲ್ಲಿ ನಮಗೆ ಗೊತ್ತಾಗೋದಿಲ್ವಾ? ಸೊ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗ್ತಾ ಇದೆ. ಇನ್ನೇನು ಬಹಳಷ್ಟು ಜನರೇನಿಲ್ಲ, ಒಂದು ಐವತ್ತು ಲಕ್ಷ ಫಲಾನುಭವಿಗಳು ಮಾತ್ರ ಉಳಿದಿದ್ದಾರೆ. ಸೊ ಅವ್ರಿಗೂ ಕೂಡ ಜಮಾ ಮಾಡುವಂತಹ ಕೆಲಸ ಸದ್ಯಕ್ಕೆ ನಡೀತಕ್ಕಂಥದ್ದು. ಓಕೆನಾ, ಇದು ನಿಮ್ಮ ತಲೆಯಲ್ಲಿರಲಿ, ಯಾರಿಗೂ ಕೂಡ ಮಿಸ್ ಆಗೋದಿಲ್ಲ. ಹದಿನಾರನೇ ಕಂತಿನ ಹಣ ನಿಮಗೆ ಜಮಾ ಆಗಿದೆ ಅಂದ್ರೆ ಮುಗ್ದೋಯ್ತು. ಡೆಫಿನೆಟ್ಲಿ ನಿಮಗೆ ಹದಿನೇಳನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ. ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ನಿಮಗೆ ಜಮಾ ಆಗೇ ಆಗತ್ತೆ. ಯಾಕ ಈಗ ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ನೀವು ಏನ್ ಮಾಡ್ಬೇಕು ಏನಿಲ್ಲ, ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನ ಇಲ್ಲಿ ತಿಳಿಸ್ಕೊಡೋದು ಬೇಡ, ಅದನ್ನೇ ಮತ್ತೆ ರಿಪೀಟ್ ಮಾಡೋದು ಬೇಡ. ಡಿಸ್ಕ್ರಿಪ್ಷನ್ಲಿ ಆ ಒಂದು ವಿಡಿಯೋ ಲಿಂಕ್ ಇರುತ್ತೆ, ಬೇಕಾದ್ರೆ ಆ ಒಂದು ವಿಡಿಯೋನ ನೋಡ್ಕೊಂಡು ನೀವು ಕನ್ಫರ್ಮ್ ಮಾಡ್ಕೊಳ್ಬೋದು, ಏನಾಗಿದೆ ಏನು ಸೊಲ್ಯೂಷನ್ ಪಡ್ಕೊಳ್ಬೇಕು ಅನ್ನುವಂಥದ್ದು ಗೊತ್ತಾಗತ್ತೆ. ಅಂದ್ರೆ ಹದಿನೈದನೇ ಕಂತು ಬನ ಹಣ ಬಂದವರು, ಹದಿನಾರು ಹದಿನೇಳನೇ ಕಂತಿನ ಹಣ ಬರದೇ ಇರೋರು ಆ ಕೆಲಸ ಮಾಡಿ. ಇನ್ನು ಹದಿನಾರನೇ ಕಂತು ಬಂದಿದ್ರೆ ಡೆಫಿನೆಟ್ಲಿ ಹದಿನೇಳನೇ ಕಂತಂತೂ ಬಂದೇ ಬರುತ್ತೆ. ಯಾಕಂದ್ರೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ಹದಿನಾರನೇ ಕಂತಿನ ಹಣ ಹಾಕಿರ್ತಾರೆ. ಮೊದಲೇ ಹದಿನಾರನೇ ಕಂತು ಹಾಕುವಂತಹ ಸಂದರ್ಭದಲ್ಲಿ ಸಾಕಷ್ಟು ಡಿಲೇ ಮಾಡಿದ್ರು, ನೀವು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ನಿಮಗೆ ಹಣವನ್ನ ಹಾಕಿರ್ತಾರೆ. ಹೀಗಾಗಿ ಅಲ್ಲಿ ಏನು ತೊಂದರೆ ಕಾಣಿಸೋದಿಲ್ಲ. ಸೊ ನಿಮಗೆ ಡೆಫಿನೆಟ್ಲಿ ಹಣ ಜಮಾ ಆಗಿರುತ್ತೆ, ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ನಿಮಗೆ ಹದಿನೆಂಟನೇ ಕಂತಿನ ಹಣದ ಬಗ್ಗೆನೂ ಕೂಡ ಇನ್ಫಾರ್ಮೇಶನ್ ಬಂದಿದೆ, ಸೊ ಅದ್ರ ಬಗ್ಗೆ ತಿಳಿಸ್ತೀನಿ. ನೆಕ್ಸ್ಟ್ ಯಾವ ಜಿಲ್ಲೆಗಳಿಗೆ ಬಂದಿದೆ, ಯಾವ ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ಮಹಿಳೆಯರು ಉಳಿದಿದ್ದಾರೆ ಅನ್ನುವುದರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಈಗ ವೀಕ್ಷಕರೇ, ಒಂದು ಕಂತಿನ ಹಣ ಬರಬೇಕಂದ್ರೆ ಸುಮಾರು ಹತ್ತರಿಂದ ಹದಿನೈದು ದಿನ ಆದ್ರೂ ಬೇಕು. ಈಗ ಹದಿನೇಳನೇ ಕಂತಿನ ಹಣ ಬಿಡುಗಡೆ ಆಗಿ ಎಷ್ಟು ದಿನ ಆಯ್ತು? ಸುಮಾರು ಐದಾರು ದಿನ ಆಯ್ತಪ್ಪ ಅಂತ ಅನ್ಕೊಳ್ಳಿ, ಅಥವಾ ಈಗ ಸ್ಪೀಡಾಗಿ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿ ಸೋಮವಾರ ದಿವಸ ಹಿಡ್ಕೊಂಡು ಸ್ಪೀಡಾಗಿ ಜಮಾ ಆಗ್ತಾ ಇದೆ, ಸುಮಾರು ಒಂದು ವಾರ ಆಗ್ಲಿಕ್ಕೆ ಬಂತು. ಹಾಗಾದ್ರೆ ಇನ್ನೂ ಒಂದು ವಾರ ಹದಿನೇಳನೇ ಕಂತಿನ ಹಣ ಬರ್ತಾನೆ ಇರತ್ತೆ, ಇದು ನಿಮ್ಮ ತಲೆಯಲ್ಲಿರ್ಲಿ. ಹದಿನೆಂಟನೇ ಕಂತಿನ ಹಣ ಇನ್ನೆರಡು ದಿನಗಳಲ್ಲಿ ಬರ್ತಾ ಇದೆ. ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಹದಿನೆಂಟನೇ ಕಂತಿನ ಹಣ ಜಮಾ ಆಗಿಲ್ಲ, ಹದಿನೆಂಟನೇ ಕಂತಿನ ಹಣ ನಮ್ಮ ಜಿಲ್ಲೆಗೆ ನಮ್ಮ ಖಾತೆಗೆ ಬಂದಿಲ್ಲ ಅನ್ನುವಂಥದ್ದು ಇದು ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಜಮಾನೆ ಬಿಡುಗಡೆನೇ ಆಗಿಲ್ಲ, ಇನ್ನು ನಿಮ್ಮ ಖಾತೆಗಳಿಗೆ ಎಲ್ಲಿಂದ ಬರ್ಬೇಕು ಹೇಳಿ. ಸೊ ಅದಕ್ಕೋಸ್ಕರ ಹದಿನೆಂಟನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಅದಕ್ಕೋಸ್ಕರ ನಿಮ್ಮ ಖಾತೆಗಳಿಗೆ ಜಮಾ ಆಗಿಲ್ಲ. ಹೀಗಾಗಿ ನೀವೇನ್ ಅನ್ಕೊಳ್ತಾ ಇದ್ರಿ ಬಿಡುಗಡೆ ಆಗಿದೆ ಅಂತ ಕೆಲವೊಂದಿಷ್ಟು ಕಡೆ ನೋಡಿರ್ತೀರಿ, ಬಿಡುಗಡೆ ಯಾಕೆ ನಮಗೆ ಜಮಾ ಆಗ್ತಾ ಇಲ್ಲ ಅನ್ನುವಂಥದ್ದನ್ನ ಕೇಳ್ತಾ ಇರ್ತೀರಿ. ಹದಿನೇಳನೇ ಕಂತಿನ ಹಣ ನಿಮಗ್ ಜಮಾ ಆಗಿದ್ರೆ ಅಷ್ಟೇ ಅಲ್ಲ, ಉಳಿದಂತಹ ಫಲಾನುಭವಿಗಳಿಗೂ ಕೂಡ ಜಮಾ ಆಗ್ಬೇಕು. ಅದು ಪೂರ್ತಿಯಾಗಿ ಕ್ಲೋಸ್ ಆಗ್ಬೇಕು, ಫೈಲ್ ಮೂವ್ ಆಗ್ಬೇಕು ಹಣಕಾಸು ಇಲಾಖೆಗೆ. ತದನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಸದ್ಯಕ್ಕೆ ಆಲ್ರೆಡಿ ಹಣ ಬಿಡುಗಡೆ ಬಿಡುಗಡೆ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಅಂದ್ರೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಹದಿನೆಂಟನೇ ಕಂತಿನ ಹಣ ಅದನ್ನ ಬಿಡುಗಡೆ ಫಂಡ್ ರಿಲೀಸ್ ಮಾಡ್ಕೊಳ್ಳುವಂತಹ ಕಾರ್ಯ ನಡೀತಾ ಇದೆ. ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗ್ತದೆ, ನಾಲ್ಕು ಗ್ರಾಮ ಪಂಚಾಯಿತಿಗಳಿಗೆ, ಬೆಂಗಳೂರು ಸಮೀಪ ಇರತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹೋಗಿ ನೆಕ್ಸ್ಟ್ ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಹಾ, ಇನ್ನೊಂದು ಹದಿನಾರನೇ ಕಂತಿನ ಹಾಗೆ ಇಲ್ಲಿ ಡಿಲೇ ಆಗೋದಿಲ್ಲ. ಅಲ್ಲಿ ಗ್ರಾಮ ಪಂಚಾಯಿತಿಗೆ ಹೋಯಿತು, ಈ ಡಿಲೇ ಆಗತ್ತೆಪ್ಪ ಅಂತ ಅನ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಅದು ಮೊದಲನೇ ಬಾರಿ ಇರುವಂತಹ ಕಾರಣಕ್ಕಾಗಿ ಲೇಟ್ ಆಗಿತ್ತು, ಇನ್ಮೇಲೆ ಆ ರೀತಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರುವಂಥದ್ದು ನಿಮಗೆ ಗೊತ್ತಿರುವಂತಹ ವಿಷಯ. ಅದನ್ನು ಕೂಡ ನಾನು ನಿಮಗೆ ತಿಳಿಸಿದ್ದೀನಿ. ಯಾವ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಕೂಡ ಮಿಸ್ ಮಾಡೋದಿಲ್ಲ, ಪ್ರತಿಯೊಂದು ಅಪ್ಡೇಟ್ ಅನ್ನ ತಿಳಿಸಿರ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ಹದಿನೆಂಟನೇ ಕಂತಿನ ಇನ್ನೂ ಒಂದು ವಾರ ಬಿಡುಗಡೆ ಆಗ್ಲಿಕ್ಕೆ ಟೈಮ್ ತಗೊಳತ್ತೆ. ಹದಿನೆಂಟನೇ ಕಂತಿನ ಇನ್ನೂ ಒಂದು ವಾರ ಬಿಟ್ಟು ಬಿಡುಗಡೆ ಆಗುವಂತಹ ಸಾಧ್ಯತೆ ಇದು ನಿಮ್ಮ ತಲೆಯಲ್ಲಿ ಇರಲಿ. ಇಷ್ಟು ನೋಡಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಯಿತು. ಇನ್ನು ಯಾವ ಜಿಲ್ಲೆಗಳಿಗೆ ಬಂದಿದೆ, ಯಾವ ಜಿಲ್ಲೆಗಳಿಗೆ ಬರೋದಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ ಈಗಾಗಲೇ ಕಲಬುರಗಿ, ಆಲ್ಮೋಸ್ಟ್ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಬೆಳಗಾವಿ ಜಿಲ್ಲೆಗೂ ಕೂಡ ಬರ್ತಾ ಇದೆ. ಇನ್ನೇನು ಕೆಲವೊಂದಿಷ್ಟು ಈ ಒಂದು ಜಿಲ್ಲೆಗಳಲ್ಲಿನೇ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಜಮಾ ಆಗಿದೆ. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಬಾಕಿ ಬಾಕಿ ಉಳಿದಿರ್ತಾರೆ, ಅವರಿಗೆ ಇನ್ಮೇಲೆ ಜಮಾ ಆಗುತ್ತೆ, ಜಮಾ ಆಗಿ ಕ್ಲಿಯರ್ ಆಗತ್ತೆ. ಓಕೆನಾ? ಸೊ ಯಾರು ಪೆಂಡಿಂಗ್ ಉಳಿದಿದ್ರಿ ನಿಮ್ಮ ಜಿಲ್ಲೆಯಲ್ಲೇನೆ ಜಮಾ ಆಗಿರತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ, ಮತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳು ಅಲ್ಲೇ ಉಳ್ಕೊಂಡಿರ್ತೀರಿ. ಸೊ ಅವರಿಗೆ ಜಮಾ ಮಾಡುವಂತಹ ಕೆಲಸ ಕಾರ್ಯಗಳು ಸದ್ಯಕ್ಕೆ ನಡೀತಾ ಇರುವಂಥದ್ದು. ಸೊ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಲೇಟೆಸ್ಟ್ ಆಗಿ ಇಷ್ಟು ನಮಗೆ ಇನ್ಫಾರ್ಮೇಶನ್ ಸಿಕ್ಕಿತ್ತು, ನಮಗೆ ತಿಳಿಸಿದ್ವಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.